ಧಾರವಾಡದ ಮರಾಠ ಕಾಲೋನಿಯಲ್ಲಿರುವ ಅನೀಸ್ ಸೌಹಾರ್ದ ಸಹಕಾರಿ ಸಂಘಕ್ಕೆ ವಕ್ಫ್ ಸಚಿವ ಜಮೀರ್ ಅಹಮದ್ ಭೇಟಿ. ರಾಜ್ಯದ ಮೂರು ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ದಿಗ್ವಿಜಯ ಸಾಧಿಸಲು ಕಾಂಗ್ರೆಸ್ನ ಜನಕಲ್ಯಾಣ ಯೋಜನೆಗಳೇ ಕಾರಣ ಎಂದು ಸಚಿವ ಜಮೀರ್ ಅಹ್ಮದ್ ಹೇಳಿದರು. ಶೋಷಿತ ಸಮುದಾಯಗಳ ಜನನಾಯಕ ಮುಖ್ಯಮಂತ್ರಿ ಅನ್ನದಾತ ಸಿದ್ದರಾಮಯ್ಯ ಜಾರಿಗೆ ತಂದಿರುವ ಕಲ್ಯಾಣ ಯೋಜನೆಗಳಿಗೆ ಕರ್ನಾಟಕದ ಜನತೆ ಮೆಚ್ಚಿದ್ದಾರೆ, ಆಕರ್ಷಿತರಾಗಿದ್ದಾರೆ. ಧಾರವಾಡದ ಮರಾಠ ಕಾಲೋನಿಯಲ್ಲಿರುವ ಕಾಂಗ್ರೆಸ್ನ 74 ಕ್ಷೇತ್ರದ ಅಭ್ಯರ್ಥಿ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ನೇತೃತ್ವದ ಅನೀಶ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಿಬ್ಬಂದಿಗಳಿಂದ, ಕಾಂಗ್ರೆಸ್ ಕಾರ್ಯಕರ್ತರಿಂದ ಸತ್ಕಾರ ಸನ್ಮಾನ ಸ್ವೀಕರಿಸಿ ಸಚಿವ ಜಮೀರ್ ಅಹ್ಮದ್ ಈ ಮೂಲಕ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಕಾರಣ ಮಹಿಳೆಯರು, ದುರ್ಬಲರು, ದೀನದಲಿತರು ಆರ್ಥಿಕ ದೌರ್ಬಲ್ಯದಿಂದ ಪಾರಾಗಿ ಪ್ರಭಾವಶಾಲಿಗಳಾಗುತ್ತಿದ್ದಾರೆ, ಪ್ರಬಲಶಾಲಿಗಳಾಗುತ್ತಿದ್ದಾರೆ ಎಂದರು. ಇದು ಬಿಜೆಪಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ರಾಜ್ಯದಲ್ಲಿ ಡಬಲ್ ಎಂಜಿನ್ ಸರ್ಕಾರವಿದ್ದಾಗಲೂ ಬಿಜೆಪಿ ಯಾವುದೇ ಜನಕಲ್ಯಾಣ ಅಥವಾ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ. ರೈತರ ಹೆಣಗಳ ಮೇಲೆ ರಾಜಕೀಯ ಮಾಡುವುದನ್ನು ಬಿಟ್ಟರೆ ಬಿಜೆಪಿಯ ಸಾಮಾಜಿಕ ಕಾಳಜಿ ಶೂನ್ಯ. ಮಹದಾಯಿ ಯೋಜನೆಗೆ ಕೇಂದ್ರ ಸರ್ಕಾರ ನಿಷ್ಕಾಳಜಿ ಮಾಡುತ್ತಿದೆ ಎಂದು ಸಚಿವ ಜಮೀರ್ ಅಹಮದ್ ಈ ಸಂದರ್ಭದಲ್ಲಿ ಆರೋಪಿಸಿದರು. ಈ ಭವ್ಯ ಸಮಾರಂಭದಲ್ಲಿ ಸಚಿವ ಜಮೀರ್ ಅಹಮದ್ ಇವರಿಗೆ ಧಾರವಾಡ 74 ಮತಕ್ಷೇತ್ರದ ಅಭ್ಯರ್ಥಿ ಹಾಗೂ ಅನೀಸ್ ಸೌಹಾರ್ದ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ದೀಪಕ್ ಚಿಂಚೋರೆ ಅವರು ಮಾಲಾರ್ಪಣೆ ಮಾಡಿ ಸನ್ಮಾನಿಸಿದರು. ವಕ್ಫ್ ಬೋರ್ಡ್ ಚೇರ್ಮನ್ ಅನ್ವರ್ ಬಾಷಾ ಇವರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಯಾಸಿನ್ ಹಾವೀರ್ಪೇಟ್ ಇವರಿಂದ, ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಅವರಿಗೆ ಅನೀಸ್ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ಲಾತೂರ್ಕರ್ ಇವರಿಂದ ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಕಾಂಗ್ರೆಸ್ ಅಧ್ಯಕ್ಷ ಅಲ್ತಾಫ್ ಹಳ್ಳೂರ್ ಇವರಿಗೆ ಗುರುಬಸಪ್ಪ ಕೋಟೂರ್ ಇವರಿಂದ ಮಾಲಾರ್ಪಣೆ ಹಾಗೂ ಸತ್ಕಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ ಮತ್ತು ಕರ್ನಾಟಕ ಗಡಿ ಅಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರಾದ ತೋನಪ್ಪ ಅಷ್ಟಗಿ, ಹಿಂದುಳಿದ ರಾಜ್ಯ ಉಪಾಧ್ಯಕ್ಷರಾದ ನಾಗರಾಜ್ ಗುರಿಕಾರ್, ರಾಜ್ಯ ಅಲ್ಪಸಂಖ್ಯಾತರ ಸಂಘಟನಾ ಕಾರ್ಯದರ್ಶಿ ಮೆಹಬೂಬ್ ಖಾನ್ ಪಠಾಣ್, ಗ್ಯಾರಂಟಿ ಸದಸ್ಯರಾದ ಗೌಸ್ ಖಾನ್ ನವಲೂರ್, ಹುಬ್ಬಳ್ಳಿ ಧಾರವಾಡ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಜೈಲಾನಿ ಜಾಲೇಗಾರ್, ಹಿಂದುಳಿದ ವರ್ಗಗಳ ಕಾರ್ಯದರ್ಶಿ ಆನಂದ್ ಮೂಷಣ್ಣವರ್, ಕಾಂಗ್ರೆಸ್ನ ಕಾರ್ಯಕರ್ತರಾದ ಮೋಜಿನ್ ಗೀವಾಲೆ ಸೇರಿದಂತೆ ಕಾಂಗ್ರೆಸ್ನ ಹಿರಿಯ ಕಿರಿಯ ಮುಖಂಡರು, ನಾಯಕರು, ಕಾರ್ಯಕರ್ತರು ಸೇರಿದಂತೆ ಅನೀಸ್ ಸಹಕಾರಿ ಸಂಘದ ಸಿಬ್ಬಂದಿ, ಸಿಬ್ಬಂದಿಯೇತರ ಬಳಗ ಈ ಸಂದರ್ಭದಲ್ಲಿ ಹಾಜರಿದ್ದು
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ ಏನ್ ಚಂದವೋ.
ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ. ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ, ಅವನಾಸ್ತಿ ನನದೆನ್ನೋದು ಏನ್ ಚಂದ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ದೇವ.
ಬಂದು ನಮ್ಗೆ ಸ್ಪಂದನೆ ಕೊಟ್ಟಂತ ನಮ್ಮ ನಾಯಕರಾದಂತ ನಂಗೆ ಟಿಕೆಟ್ ಕೊಡಿಸಿದವರು ಜಮೀರ್ ಅಹಮದ್ ಸಾಹೇಬ್ರು ಅವರಿಗೆ ನಾನು ಬ್ಯಾಂಕಿನ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಮತ್ತು ಅವರಿಗೆ ಒಂದು ಇದು ಮಾಡ್ತೇವೆ,
ಸತ್ಕಾರ.
ಸನ್ಮಾನ. ಯಾಕಂದ್ರೆ ಆಯ್ತು, ದಿಲೀಪ್ ಕುಮಾರ್. ಒಂದ್ ಮಿನಿಟ್. ನಮ್ಮ MLC ಸಾಹೇಬ್ರು, ನಂದು ಇವ್ರದ್ದು ಪರಿಚಯ 83ಲಿಂದ. ಅವಾಗೂ ಹೆಂಗಿದ್ರು ಹಂಗೆ ಇದಾರೆ ಅವರು. ನಮ್ಮ ಕಾಂಗ್ರೆಸ್ಸಿನ ಭದ್ರ ಕೋಟೆ ಮಾಡಕ್ ಕಾರಣೀಭೂತರಾದಂಥ, ಶಿಗ್ಗಾಂವಿ ಒಳಗ ಕಾದ್ರಿಗೆ ಹೊಂದಿಸ್ಲಿಕ್ಕೆ ಪಾತ್ರರಾದಂಥ ನಮ್ಮ MLC ಸಾಹೇಬರು ಮತ್ತು ನಮ್ಮ ಜಮೀರ್ ಖಾನ್ ಸಾಹೇಬ್ರು, CM political secretary. ಅದಕ್ಕಿಂತ ನಮ್ಮ ಅಗದಿ ಆತ್ಮೀಯ ಗೆಳೆಯರವರು.
ಅವ್ರಿಗೂ ನನ್ನ ಕಡೆಯಿಂದ ಸನ್ಮಾನ.
ಸನ್ಮಾನ ಯಾಸಿನ್.
ಯಾಸಿನ್ ಸರ್, ಯಾಸಿನ್ ಸರ್, ಜರ
ಏ, ಒಂದ್ ಮಿನಿಟ್, ಗಡ್ಬಡಿ ಮಾಡ್ಬೇಡಿ. ನಮ್ಮ ವಕ್ಫ್ ಬೋರ್ಡ್ ಚೇರ್ಮನ್ ಆದಂತ ಅನ್ವರ್ ಬಾದ್ಶಾ ಅವರಿಗೆ ನಮ್ಮ ಬ್ಯಾಂಕ್ ವತಿಯಿಂದ ನಮ್ಮ ಡೈರೆಕ್ಟರ್ ಆದಂತ ಯಾಸಿನ್ ಹಾವೇರಿಪೇಟ್ಲಿಂದ ಸನ್ಮಾನ. ಪ್ರಸಾದ್ ಅಬ್ಬಯ್ಯಗೆ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದಂತ ಲಾತೂರ್ಕರ್ ಅವರಿಂದ ಸನ್ಮಾನ.
ಸರ್, ನಿಂತ್ಕೊಳ್ಳಿ ಸರ್.
ये सब बीजेपी की टीम.
ಅಲ್ತಾಫ್, ಅಲ್ತಾಫ್ ಅಡ್ಡೋರ್.
ಅಲ್ತಾಫ್ ಹಳ್ಳೂರ್ ಅಂದ್ರೆ ಹೆಂಗ್ರಿ, ಧರಮ್ ಸಿಂಗ್ ಇದ್ದಂಗ ಮಿಠಲಾಲ್. ನಮ್ದು ಒಂದು ರಾಜಕೀಯ ಕಾರ್ಪೊರೇಟರ್ ಜೋಡಿನೇ ಇದ್ವಿ. ಅವನಿಗೆ ನಮ್ಮ ಕೋಟ್ರ ಅವರಿಂದ ಸನ್ಮಾನ.
ಸರ್, ಸ್ವಲ್ಪ ಸರ್.
ತಗೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್ ಎಲ್ಲ.
ಎಲ್ಲ ಬರ್ರಿ, ಬರ್ರಿ, ಈ ಕಡೆ ಬರ್ರಿ.
ಈ ಕಡೆ ಬನ್ನಿ sir. Sir, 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 ಸ್ವಲ್ಪ ಹಿಂದೆ ಸರಿ ಸರ್. ಸರ್.
ಏ, ಕಟ್ಟಿ.
ಬಾಮ್ಮ, ಬಾಮ್ಮ.
ಏ, ದಾರಿ ಬಿಡು.
ಏನ್ ಸರಿ ಸ್ವಲ್ಪ ಸ್ವಲ್ಪ ಏನ್ ಸರಿ.
ಈಗ ये मुच्चा है.
ಮಹಾರಾಷ್ಟ್ರ ಆ ಜಿಲ್ಲೆ.
ಆಯ್ತಮ್ಮ, ಒಳ್ಳೇದಾಗ್ಲಿ. ಚಲೋ ಚಲೋ.
ಹೋಗಿ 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 ಹೋಗಿ.